ನೋಡಿ, ಇದು ಸೂರ್ಯ ಮತ್ತು ಆಂಜನೇಯ ಎರಡೂ ಇರತಕ್ಕಂತಹ ವಿಶ್ವದ ಏಕೈಕ ದೇವಸ್ಥಾನ ಸೂರ್ಯಾಂಜನೇಯ ಸ್ವಾಮಿ ದೇವಸ್ಥಾನ. ಈ ಸೂರ್ಯಾಂಜನೇಯ ಸ್ವಾಮಿ ದೇವಸ್ಥಾನ ಸೂರ್ಯಪುರದಲ್ಲಿ ಇದೆ. ಇದಕ್ಕೆ ಸೂರ್ಯಪುರ ಮಠ ಅಂತ ಬಿಟ್ಟಂತೇಳಿ, ಸೂರ್ಯಾಂಜನೇಯ ದೇವಸ್ಥಾನದ ಹಿಂಭಾಗದಲ್ಲಿ ಸೂರ್ಯಪುರ ಮಠ ಅಂತ ಬಿಟ್ಟಂತೇಳಿ ಇದೆ. ಈ ಸೂರ್ಯಪುರ ಮಠದ ಒಂದು ಮಠಕ್ಕೆ ಸಂಬಂಧಿಸಿದ ಒಂದು ದೇವಸ್ಥಾನ ಇದು. ಮಠ ಅಂತಂದ್ರೆ ವಿದ್ಯಾರ್ಥಿಗಳು ವಾಸ ಮಾಡುವ ಸ್ಥಳವನ್ನ ಮಠ ಅಂತ ಬಿಟ್ಟು ಕರೀತಾರೆ. ಹೀಗೆ ಇಲ್ಲಿ ಸೂರ್ಯಪುರ ಮಠದಲ್ಲಿ ವಿದ್ಯಾರ್ಥಿಗಳು ಒಂದು ವಿದ್ಯೆಯನ್ನು ಕಲೀಲಿಕ್ಕೆ ಬರ್ತಾ ಇದ್ದಾರೆ. ಈ ಸೂರ್ಯಪುರ ಮಠದಲ್ಲಿ ಪ್ರತಿ ವರ್ಷ ವಿದ್ಯಾರ್ಥಿಗಳನ್ನ ದಾಖಲು ಮಾಡ್ಕೊಳ್ತಾ ಇರ್ತೀವಿ. ಅಂದ್ರೆ 3ನೇ ತರಗತಿಯಿಂದ 10ನೇ ತರಗತಿವರೆಗೂ ಓದ್ತಕ್ಕಂತಹ ಎಲ್ಲ ಗಂಡು ಮಕ್ಕಳನ್ನ, ಅಂದ್ರೆ ಕನ್ನಡ ಮಾಧ್ಯಮದಲ್ಲಿ ಓದ್ತಕ್ಕಂತಹ ಎಲ್ಲ ಗಂಡು ಮಕ್ಕಳನ್ನ ನಾವು ಉಚಿತವಾಗಿ ಸೇರಿಸ್ಕೊಳ್ತಾ ಇರ್ತೀವಿ. ಅಂದ್ರೆ ಉಚಿತವಾಗಿ ವಿದ್ಯಾಭ್ಯಾಸ, ಉಚಿತ ಅಂದ್ರೆ ಊಟ ಮತ್ತು ಉಚಿತ ವಸತಿ, ಅಂದ್ರೆ ಶಿಕ್ಷಣ ಇರ್ಬೋದು, ವಸತಿ ಇರ್ಬೋದು, ಮತ್ತೆ ಊಟ ಇರ್ಬೋದು, ಎಲ್ಲವೂ ಕೂಡ ಫ್ರೀ ಇರುತ್ತೆ. ಇಲ್ಲಿ ಯಾವುದೇ ರೀತಿಯ ಒಂದು ಫೀಸನ್ನ ಕಟ್ಟಬೇಕಾಗಿರೋದಿಲ್ಲ ಇಲ್ಲಿ. ಅಂದ್ರೆ ಇಂತಹ ಒಂದು ಸುಂದರ ಪರಿಸರದಲ್ಲಿ, ಅಂದ್ರೆ ಇದು ಪ್ರಶಾಂತವಾಗಿದೆ, ಸುಂದರ ಪರಿಸರದಲ್ಲಿದೆ. ಮತ್ತೆ ಇನ್ನೊಂದೇನಂತಂದ್ರೆ, ಯಾರಿಗೆ ಸನಾತನ ಧರ್ಮದಲ್ಲಿ ನಂಬಿಕೆ ಇದೆ ಅವರೆಲ್ಲರೂ ಕೂಡ ಈ ಮಠಕ್ಕೆ ಸೇರ್ಕೋಬಹುದು. ಅಂದ್ರೆ ಇಲ್ಲಿ ಕೇವಲ ಬರೀ ಶಿಕ್ಷಣವನ್ನು ಮಾತ್ರ ಕೊಡೋದಿಲ್ಲ ಇಲ್ಲಿ. ಅಂದ್ರೆ ನಮ್ಮ ಸನಾತನ ಧರ್ಮದ ಬಗ್ಗೆ ಒಂದು ಜಾಗೃತಿಯನ್ನ ಇದು ಮೂಡಿಸ್ತಾ ಇರ್ತೀವಿ, ಧರ್ಮ ಶಿಕ್ಷಣವನ್ನ ಕೂಡ ಕೊಡ್ತಾ ಇರ್ತಿರ್ತೀವಿ. ಅಂದ್ರೆ ನಮಗೆ ಎಷ್ಟೋ ಜನಗಳಿಗೆ ನಮ್ಗೆ ಏನಾಗ್ತಾ ಇದೆ ಅಂತಂದ್ರೆ, ಇವತ್ತು ಕೇವಲ ವಿದ್ಯೆಗಳನ್ನ ಮಾತ್ರ ಬೋಧನೆ ಮಾಡಿ ಆ ಧರ್ಮ ಶಿಕ್ಷಣ ಅನ್ನೋದು ಹೊರಟೋಗಿದೆ. ಅಂದ್ರೆ ಕೃಷ್ಣ ಭಗವದ್ಗೀತೆಯಲ್ಲಿ ಒಂದು ಮಾತು ಹೇಳ್ತಾನೆ, ಧರ್ಮೋ ರಕ್ಷತಿ ರಕ್ಷಿತಃ ಅಂತ ಬಿಟ್ಟಂತೇಳಿ. ನೀವು ಧರ್ಮವನ್ನ ಕಾಪಾಡಿ, ನಿಮ್ಮನ್ನ ನಾನು ಕಾಪಾಡ್ತೀನಿ ಅಂತ ಬಿಟ್ಟಂತೇಳಿ. ಈಗಿನ ಓದೇನಾಗಿದೆ ಅಂತಂದ್ರೆ, ನಾವು ಕೇವಲ ಪುಸ್ತಕದ ಮಾತ್ರ ಓದ್ಕೊಂಡು ನಾವು ಕಷ್ಟಗಳಿಗೆ ಸಿಲುಕ್ತಾ ಇದ್ದೀವಿ ಎಷ್ಟೋ ಸಲ. ಆದ್ರೆ ನಾವು ಯಾವಾಗ ನಮಗೆ ಧರ್ಮ ಜಾಗೃತಿ ಅನ್ನೋದು ಮೂಡುತ್ತೆ, ಆ ಧರ್ಮದ ಬಗ್ಗೆ ಅಭಿಮಾನ ಯಾವಾಗ ಬಳಸ್ಕೊಳ್ತೀವಿ, ಆ ಧರ್ಮ ರೀತಿಯಲ್ಲಿ ಯಾವಾಗ ನಡೆಯಕ್ಕೆ ಶುರು ಮಾಡ್ತೀವಿ, ಅವಾಗ ನಮಗೆ ಎಲ್ಲ ರೀತಿಯ ಒಂದು ಅನುಕೂಲಗಳು ಲಭಿಸ್ತಾ ಇರ್ತವೆ. ಹೀಗಾಗಿ ನಮಗೆ ಈ ಒಂದು ಸುಂದರವಾದ ಪ್ರಶಾಂತ ಪರಿಸರದಲ್ಲಿ ಈ ಒಂದು ಮಕ್ಕಳನ್ನ ಸೇರಿಸ್ಲಿಕ್ಕೆ ಆ ಒಂದು ಯಾರು ಆಸಕ್ತಿ ಇರ್ತದೆ ಅವರೆಲ್ಲರೂ ಕೂಡ, ಅಂದ್ರೆ 3ನೇ ತರಗತಿಯಿಂದ 10ನೇ ತರಗತಿಗೆ ಓದ್ತಕ್ಕಂತಹ ಎಲ್ಲ ಗಂಡು ಮಕ್ಕಳನ್ನ ಸೇರಿಸಬಹುದು. ಅಂತವರು ಆಸಕ್ತಿ ಇರ್ತಕ್ಕಂಥವ್ರು ಈ ವರ್ಷ ಆಲ್ರೆಡಿ ದಾಖಲಾತಿಗಳು ಆಲೆ ಪ್ರಾರಂಭ ಆಗಿದೆ. ಹಾಗಾಗಿ ಈ ಏನು ಸ್ಕ್ರೀನ್ ಮೇಲೆ ಮೊಬೈಲ್ ನಂಬರ್ ಬರ್ತಾ ಇರ್ತದೆ, ಅಂದ್ರೆ ದೇವಸ್ಥಾನದ ನಂಬರ್ಗೆ, ಅಂದ್ರೆ ಮಠದ ಸೂರ್ಯಾಂಜನೇಯ ದೇವಸ್ಥಾನದ ನಂಬರ್, ಅಂದ್ರೆ ಸೂರ್ಯಪುರ ಮಠದ ನಂಬರ್ಗೆ ಕಾಲ್ ಮಾಡಿ ಅವರು ವಿವರಗಳನ್ನ ಪಡ್ಕೋಬಹುದು, ಮತ್ತೆ ಇಲ್ಲಿ ಬಂದು ಅಡ್ಮಿಷನ್ಸ್ ಅನ್ನ ಪಡ್ಕೋಬಹುದು.